ಇಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ಲಿಕ್ಕೆ ಹೊರಟಿರೋದು ಏನಂತಂದರೆ, ಮಣ್ಣಿನ ಜೀವ ವೈವಿಧ್ಯತೆ ಅಂತ ಕರೀತಾರೆ. ಮಣ್ಣಿನ ಜೀವ ವೈವಿಧ್ಯತೆ, ಸಾಯಲ್ ಬಯೋಡೈವರ್ಸಿಟಿ. ಏನು ಸಾಯಲ್ ಬಯೋಡೈವರ್ಸಿಟಿ ಅಂತಂದರೆ, ಮಣ್ಣಲ್ಲಿ ಕೋಟ್ಯಾನು ಕೋಟಿ ಉಪಕಾರಿ ಜೀವಿಗಳ ಒಂದು ಬದುಕು ಕಟ್ಕೊಂಡಿದ್ರೆ, ಅವು ಮಣ್ಣಲ್ಲಿದ್ದರೆ ಅಲ್ಲಿಗೆ ಜೀವ ವೈವಿಧ್ಯತೆ ಮಣ್ಣಲ್ಲಿದೆ ಅಂತ ನಾವು ಹೇಳಬಹುದು. ಆದರೆ ಈ ಮಾತು ಜನಕ್ಕೆ ಕೇಳಿಸಿದಾಗ ಏನು ಜೀವಿಗಳು, ಏನಿರಬೇಕು, ಏನು ಬೇಡ, ಹಲವಾರು ಪ್ರಶ್ನೆಗಳು ಬರ್ತವೆ. ಅದಕ್ಕೆ ನಾನಿವತ್ತು ಆ ಜೀವಿಗಳು, ನಾನೆಲ್ಲ ಕಡೆ ಹೇಳ್ತೀನಿ, ನಮ್ಮ ತೋಟದಲ್ಲಿ ಆ ಕೋಟ್ಯಾನುಕೋಟಿ ಸೂಕ್ಷ್ಮಾಣು ಜೀವಿಗಳು ಮತ್ತು ಎರೆಹುಳುಗಳು ನಮ್ಮ ಕಾರ್ಮಿಕರು ಅಂತ ನಾನು ಹೇಳ್ತೀನಿ. ಕಾರ್ಮಿಕರು, ನೀವೆಲ್ಲ ಜನರಲ್ ಆಗಿ ಏನೋ ಯಾರೋ ಒಬ್ಬರನ್ನ ಲೇಬರ್ನ ಇಟ್ಕೊಂಡ್ರೆ ಅವ್ರು ಕಾರ್ಮಿಕರು ಅಂತ ನೀವು ಅಂದ್ಕೊಂಡಿದ್ರಿ. ಇಲ್ಲ, ಈ ಕಾರ್ಮಿಕರು ಬಹಳ ಮುಖ್ಯ. ಆ ಕಾರ್ಮಿಕರ ಕೆಲಸ ಏನು ಅಂತ ನಾನಿವತ್ತು ಹೇಳ್ಕೊಟ್ರೆ ನಿಮಗೆ, ನೀವು ಇವತ್ತಿಂದ ಆಚೆ ಒಪ್ತೀರಿ, ಆ ಕಾರ್ಮಿಕರ ಕೈಲಿ ಕೆಲಸ ಮಾಡಿಸ್ಕೊಳ್ತೀರಿ, ಆಯಿತಾ? ಸೊ ಅದಕ್ಕೆ ಒಂದೊಂದಾಗಿ ಆ ಮಣ್ಣಿನ ಜೀವ ವೈವಿಧ್ಯತೆ ಎಲ್ಲಿರುತ್ತೋ ಅಲ್ಲಿ ಬೆಳೆಯ ಜೀವ ವೈವಿಧ್ಯತೆಯನ್ನು ನಾವು ನೋಡಬಹುದು. ಇವಾಗ ಇಲ್ಲಿ ಬೆಳೆ ಚೆನ್ನಾಗಿದೆ ಅಂತೀರಾ ಇಲ್ಲ ಅಂತೀರಾ?
ಚೆನ್ನಾಗಿದೆ.
ಹೌದಲ್ವಾ? ಸೊ ಎಲ್ಲಿ ಮಣ್ಣು ಜೀವಂತವಾಗಿ ಆ ವೈವಿಧ್ಯಮಯವಾಗಿರುತ್ತೋ ಬೆಳೆನೂ ವೈವಿಧ್ಯಮಯವಾಗಿರ್ತದೆ. ಆ ಬೆಳೆಯನ್ನು ತಿಂದ ಜನಗಳೂ ಕೂಡ ವೈವಿಧ್ಯತೆಯಿಂದ ಕೂಡಿರ್ತಾರೆ, ಹೌದಲ್ವಾ?
ಕೂಡಿರ್ತದೆ.
ಸೊ ಹಂಗಾಗಿ ಒಂದೊಂದೇ ನಾನು ನಿಮ್ಗೆ ಹೇಳ್ತಾ ಹೊರಡ್ತೀನಿ ನೋಡಿ. ಮುಖ್ಯವಾಗಿ ಮಣ್ಣಿನಲ್ಲಿ ಸೂಕ್ಷ್ಮಾಣು ಜೀವಿಗಳು, ಮಣ್ಣಿನ ಸೂಕ್ಷ್ಮಾಣು ಜೀವಿಗಳು ಅರ್ಥ ಆಗ್ತಾ ಇದೆ.
ಉಪಕಾರಿ.
ಸೂಕ್ಷ್ಮಾಣು ಜೀವಿಗಳಂದ್ರೆ ಕಣ್ಣಿಗೆ ಕಾಣಲ್ಲ, ಮೈಕ್ರೋಸ್ಕೋಪಲ್ಲಿ ನೋಡಬೇಕು. ಆದರೆ ಕಣ್ಣಿಗೆ ಕಾಣದೇ ಇದ್ರೂ ಅವುಗಳ ಕೆಲಸ ಅಪಾರವಾದ ಕೆಲಸ, ಅಪಾರವಾದ ಕೆಲಸ. ಅದೇನು ಕೆಲಸಗಳಂತ ಹೇಳ್ತೀನಿ ಕೇಳಿ. ಮಣ್ಣಿನಲ್ಲಿರುವ ಉಪಕಾರಿ ಸೂಕ್ಷ್ಮಾಣು ಜೀವಿಗಳು ಸಸ್ಯಗಳ ಬೆಳವಣಿಗೆ, ಪೋಷಕಾಂಶ ಲಭ್ಯತೆ ಮತ್ತು ಮಣ್ಣಿನ ಆರೋಗ್ಯಕ್ಕೆ ಕೊಡುಗೆ ನೀಡುತ್ತವೆ. ಇವು ನಮಗೆ ಬೇಕಾಗಿರುವೆಲ್ಲ ಮೂರು ವಿಚಾರಗಳು. ಸಸ್ಯಕ್ಕೆ ಪೋಷಕಾಂಶಗಳು ಬೇಕು, ಮಣ್ಣಿನ ರಚನೆ ಮೃದುವಾಗಿರಬೇಕು, ಮೆದುವಾಗಿರ ಅದು ಬೇಕು, ರೋಗ ತಡೆಗಟ್ಟುವಂಥ ವಿಚಾರಗಳು ಬೇಕಾಗಿದೆ. ಈ ಮೂರೂ ಕೆಲಸ ಕೂಡ ಈ ಕಣ್ಣಿಗೆ ಕಾಣದೇ ಇರೋ ಸೂಕ್ಷ್ಮಾಣು ಜೀವಿಗಳು ಮಾಡ್ತವೆ. ಹೆಂಗೆ ಮಾಡ್ತವೆ ಅಂತ ನೋಡೋಣ. ಪೋಷಕಾಂಶಗಳ ಲಭ್ಯತೆ ಆ ಶೀಟಲ್ಲಿದೆ ನೋಡ್ಕೊಳ್ಳಿ. ಪೋಷಕಾಂಶಗಳ ಲಭ್ಯತೆ, ಸೂಕ್ಷ್ಮಾಣು ಜೀವಿಗಳು ಮಣ್ಣಿನಲ್ಲಿನ ಪೋಷಕಾಂಶಗಳನ್ನು ಸುಲಭವಾಗಿ ಸಿಗುವಂತೆ ಮಾಡುತ್ತವೆ. ಈಗ ನೋಡಿ, ಗರಿ ತಗೊಳ್ಳಿ, ಒಣಗಿದ್ದು ತಗೋ. ಇದರಲ್ಲಿ ಏನಿದೆ?
ಏನು ಡ್ರೈ.
ಏನಿಲ್ಲ.
ಇದು ಸತ್ತಿದೆ, ಇದು ಸತ್ತಿದೆ, ಇಲ್ಲಿರೋದು
ಬದುಕಿದೆ.
ಬದುಕಿದೆ.
ಹೌದಲ್ವಾ? ಸತ್ತ ಮೇಲೆ ಇದು ತ್ಯಾಜ್ಯ. ಈ ತ್ಯಾಜ್ಯ ನೆಕ್ಸ್ಟ್ ಏನಾಗಬೇಕು?
ಗೊಬ್ಬರ
ಗೊಬ್ಬರ.
ಗೊಬ್ಬರ ಆಗ್ಬೇಕು, ಅಂದ್ರೆ ಕಳಿಬೇಕು.
ಪೋಷಕಾಂಶ ಆಗುತ್ತೆ.
ಕಳಿತು ಇದರಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನ ಇದನ್ನ ವಿಘಟನೆ ಮಾಡಿ ಇದರಲ್ಲಿರ್ತಕ್ಕಂಥ ಪೋಷಕಾಂಶ ಲಭ್ಯತೆ ಮಾಡಿ ಇದಕ್ಕೆ ಕೊಡಬೇಕು. ಇದಕ್ಕೆ ಸಿಗೋ ರೀತಿ ರೆಡಿ ಮಾಡಿ ಕೊಡ್ಬೇಕಿದ್ದು ಯಾರು ಮಾಡ್ಕೊಡೋರು?
ನಾವೇ ರೈತ.
ಸೂಕ್ಷ್ಮಾಣುಜೀವಿಗಳು ಸೂಕ್ಷ್ಮಾಣುಜೀವಿಗಳು
ನಾವೇನ್ ಮಾಡ್ಕೊಡಕ್ಕಾಗತ್ತೆ? ಆ
ಎರೆಹುಳು.
ಸೂಕ್ಷ್ಮಾಣುಜೀವಿಗಳು
ಸೂಕ್ಷ್ಮಾಣು ಜೀವಿಗಳು, ಸೂಕ್ಷ್ಮಾಣು ಜೀವಿಗಳು ಇವೇ ಕೆಲಸ ಮಾಡೋದು. ಅರ್ಥ ಆಯ್ತಾ? ಈ ಕೆಲಸ ನಾವು ಮಾಡೋಕ್ಕಾಗಲ್ಲ, ಯಾರು ಮಾಡೋಕ್ಕಾಗಲ್ಲ. ಅದೇ ರೀತಿ ಇದರಲ್ಲಿರ್ತಕ್ಕಂಥ ಪೋಷಕಾಂಶ, ತ್ಯಾಜ್ಯಗಳಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನ ಈ ಸೂಕ್ಷ್ಮಾಣು ಜೀವಿಗಳು ಅದನ್ನು ವಿಘಟಿಸಿ ಲಭ್ಯತೆ ಈ ಬೆಳೆಗೆ ಸಿಗೋ ಥರ ಮಾಡಿಕೊಡುವಂಥ ಕೆಲಸ ಮಾಡ್ತವೆ. ಆವಾಗ ಹೊರಗಡೆಯೇ ತರುವಂಥ ಪೋಷಕಾಂಶಗಳು ನಮಗೆ
ಅವಶ್ಯಕತೆ ಇಲ್ಲ.
ಕಡಿಮೆ ಆಗ್ತದೆ.
ಅವಶ್ಯಕತೆ ಇಲ್ಲ.
ಕಡಿಮೆ ಆಗುತ್ತೆ.
ಕಡಿಮೆ ಆಗ್ತದೆ. ಕಡಿಮೆ ಯಾಕಂದ್ರೆ ಇಲ್ಲೇ ತಯಾರಾಗ್ತಾ ಇರುತ್ತೆ. ಸ್ವಲ್ಪ ಸ್ವಲ್ಪ ಸಾಲದ ಇದ್ರೆ ತಂದು ಹಾಕ್ಕೊಳ್ಳೋದು, ಇಲ್ಲ ಸರಿ ಹೋದ್ರೆ ಬಿಟ್ಟೇ ಬಿಡೋದು. ಕ್ಲಿಯರ್ ಆಯ್ತಾ? ಇದು ಪ ಇದು ಸೂಕ್ಷ್ಮಾಣುಜೀವಿಗಳ ಕೆಲಸ ಒಂದಾಯ್ತು. ಎರಡನೇದು ಮಣ್ಣಿನ ರಚನೆ. ಇವು ಮಣ್ಣಿನ ಧೂಳಿನ ಕಣಗಳನ್ನು ಬಂಧಿಸಿ ನೀರು ಹಿಡಿದಿಟ್ಟುಕೊಳ್ಳುವ ಶಕ್ತಿ ಹೆಚ್ಚಿಸುತ್ತದೆ. ಈಗ ಪೌಡರ್ ಥರ ಇರ್ತದಲ್ವಾ, ಅವುಗಳನ್ನ ಬಂಧಿಸ್ತದೆ. ನೀವು ಮಣ್ಣಲ್ಲಿ ಕೈ ಇಟ್ಟು ನೋಡಿ, ಆಗ್ಲೇ ಇಟ್ಟು ನೋಡ್ತಾ ಇದ್ದೀರಿ, ಮಣ್ಣು ಧೂಳು ಧೂಳಾಗಲ್ಲ, ಅದೊಂದು ಸ್ವಲ್ಪ ಸಣ್ಣ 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 ಸಣ್ಣದಾಗಿ ಅಂಟ್ಕೊಂಡು, ಧೂಳಿದ್ರೆ ಏನಾಗುತ್ತೆ, ಗಾಳಿ ಬಂದ್ರೆ ಫಲವತ್ತತೆ.
ತುರ್ಕೊಂಡು
ಹೋಗುತ್ತೆ.
ಯಾಕದು ಅಂಟ್ಕೋಬೇಕಂತಂದ್ರೆ ಈ ತ್ಯಾಜ್ಯಗಳು ಗಾಳಿಗೆ ಹೋಗುವಂಥವು. ಇದು ವಿಘಟನೆ ಕಳಿತಾಗ ಅದು ಪೌಡ್ರ್ ಫಾರಮ್ಗೂ ಬರ್ತದೆ ಒಣಗಿದ್ರೆ. ಅದನ್ನ ಅದು ಅಂಟಿಸ್ಕೊಂಡ್ರೆ ಫಲವತ್ತತೆ ಮಣ್ಣು ಗಾಳಿಯಲ್ಲಿ ಹೋಗಲ್ಲ, ಪೋಷಕಾಂಶಗಳು ಲಾಸ್ ಆಗಲ್ಲ, ನಮ್ಮ ಬೆಳೆಗೆ ಚೆನ್ನಾಗಿ ಸಿಗ್ತದೆ. ಆ ಕೆಲಸನೂ ಸೂಕ್ಷ್ಮಾಣುಜೀವಿಗಳೇ ಮಾಡ್ತಕ್ಕಂಥದ್ದು.
ಕಡಿಮೆ ಆಗ್ತದೆ.
ಮೂರನೇದು ರೋಗ ತಡೆ. ಇದು ಬಹಳ ಇಂಪಾರ್ಟೆಂಟ್. ರೋಗ ಅಂದ ತಕ್ಷಣ ನಮ್ಗೆ ಏನು ನೆನಪಾಗ್ತದೆ? ಔಷಧಿ ತರೋದು, ಹೊಡೆಯೋದು.
ಹೊಡೆಯೋದು.
ಉಪಕಾರಿ ಸೂಕ್ಷ್ಮಾಣುಜೀವಿಗಳು ಹಾನಿಕಾರಕ ರೋಗಾಣುಗಳ ಬೆಳವಣಿಗೆಯನ್ನು ತಡೆಯುತ್ತವೆ. ಯಾವುದು ತೋ ನಮ್ಮ ಮೇಲೆ ರೋಗ ಬಂದು ನಮ್ಗೆ ಲಾಸ್ ಮಾಡ್ತದೋ ಅದು ಹಾನಿಕಾರಕ, ಹೌದಲ್ವಾ? ಅದನ್ನೇನು ಮಾಡ್ತದೆ ಈ ಸೂಕ್ಷ್ಮಾಣುಜೀವಿಗಳು, ಉಪಕಾರಿ ಸೂಕ್ಷ್ಮಾಣುಜೀವಿಗಳು ಅದನ್ನ ತಡೀತದೆ. ಹೆಂಗ್ ತಡೀತದೆ ಅಂತಂದ್ರೆ, ಮಣ್ಣೆಲ್ಲ ಲೂಸ್ ಮಾಡಿದಾಗ ಗಾಳಿ ಆಡುತ್ತೆ. ಯಾವಾಗ ಗಾಳಿ ಹೋಗುತ್ತೋ ಅಲ್ಲಿ ಆಟೋಮೆಟಿಕ್ ಆಗಿ ಆ ಉಪಕ ಅದು ಅಪಕಾರಿ ಸೂಕ್ಷ್ಮಾಣುಜೀವಿಗಳು ಅಂದರೆ ರೋಗಾಣುಗಳು ಬೆಳವಣಿಗೆ ಆಗಲ್ಲ.
ಸ್ಕಿಡ್ ಆಗುತ್ತೆ.
ಹಾಂ, ಅವು ಕೆಲಸ ನಡೆಯಲ್ಲ. ಸೊ ಈ ಮೂರು ಕೆಲಸಗಳನ್ನು ನಮಗೆ ಕಣ್ಣಿಗೆ ಕಾಣದೇ ಇರುವಂಥ ಸೂಕ್ಷ್ಮಾಣುಜೀವಿಗಳು ಇಲ್ಲಿ ಕೆಲಸ ಮಾಡ್ತವೆ. ಅರ್ಥ ಆಯ್ತಾ?
Yes sir.
ಅಲ್ಲಿಗೆ ಉಪಕಾರಿ ಸೂಕ್ಷ್ಮಾಣುಜೀವಿಗಳು ಮುಖ್ಯವೋ ಅಲ್ವಾ?
ಮುಖ್ಯ ಮುಖ್ಯ,
ಹಂಡ್ರೆಡ್ ಪರ್ಸೆಂಟ್.
ಮುಖ್ಯ.
ತುಂಬಾ ಮುಖ್ಯ.
ಸೊ ಇದನ್ನ ನಾಶ ಮಾಡಿದ್ರೆ ಅವೆಲ್ಲ ನಾಶ ಆಗಿದ್ದು.
ನಾವು.
ಈ ಮೂರು ಲಾಭಗಳಿಂದ ನಾವು ನಷ್ಟಪಡ್ತೀವಿ. ಈ ಮೂರು ನಾವೇ ಡ್ಯಾಮೇಜ್ ಮಾಡ್ದಂಗೆ. ಕ್ಲಿಯರಾ?